ನೋಡಿ, ಸಂಬಂಧ ಅನ್ನುವಂಥದ್ದು, ಮದುವೆ ಅನ್ನುವಂಥದ್ದು ಅವರ ವೈಯಕ್ತಿಕ, ಜೊತೆಗೆ ಏನಂದರೆ ಯಾರು ಯಾರ ಜೊತೆ ಬದುಕಬೇಕು, ಬಾಳಬೇಕು ಅಥವಾ ಬಿಡಬೇಕು ಅನ್ನುವಂಥದ್ದು ಕೂಡ ಅವ್ರ ನಿರ್ಧಾರವೇ. ಆದರೆ ದೊಡ್ಡ ಮನೆ ಕುಟುಂಬದಲ್ಲಿ ಏನು ನಡೀತಾ ಇದೆ? ಯಾಕಂದರೆ ಇಲ್ಲಿ ತನಕ ಅಂಥ ಸುದ್ದಿಗಳನ್ನು ನಾವು ನೋಡಿಲ್ಲ ದೊಡ್ಡ ಮನೆ ಕುಟುಂಬದಲ್ಲಿ. ಯುವ ಮತ್ತು ಶ್ರೀದೇವಿ ಬಾಳಿನಲ್ಲಿ ಬಿರುಗಾಳಿ ಬೀಸಿದ್ದು ಹೇಗೆ? ಯಾವ್ಯಾವ ಕಾರಣ ಇಟ್ಕೊಂಡು ಅವ್ರು ವಿಚ್ಛೇದನ ಅರ್ಜಿ ಸಲ್ಲಿಸಿದ್ದಾರೆ? ಇದರ ಜೊತೆಗೇನೆ ಯಾಕೆ ಆರೋಪ ಪ್ರತ್ಯಾರೋಪಗಳು ನಡೀತಾ ಇವೆ? ಯುವ ಪರ ವಕೀಲರು ಒಂಥರ ಹೇಳ್ತಾರೆ, ಶ್ರೀದೇವಿ ಮತ್ತು ಶ್ರೀದೇವಿ ಪರ ವಕೀಲರು ಇನ್ನೊಂಥರ ಹೇಳ್ತಾರೆ. ಯುವ ಬಗ್ಗೆನೂ ಕೂಡ ಶ್ರೀದೇವಿ ಹಲವಾರು ಸಂಗತಿಗಳನ್ನು ಹೇಳಿದ್ದಾರೆ. ಇದೇನು ಅಂದರೆ, ಇವ್ರ ಲಾಯರ್ ಏನೋ ಒಂದು ಹೇಳೋದು, ಅವ್ರ ಲಾಯರ್ ಏನೋ ಒಂದು ಹೇಳೋದು, ಅದು ಪರಸ್ಪರ ಯಾವ ಕುಟುಂಬಕ್ಕೂ ಕೂಡ ಘನತೆ ಗೌರವ ತಂದು ಕೊಡಲ್ಲ, ನಂಬರ್ 1. ಜೊತೆಗೆ ಎಲ್ಲ ಒಂದು ಕಡೆ ಇಬ್ಬರೂ ಇನ್ನೂ ಬೆಳೀತಾ ಇರುವಂಥವ್ರು. ಯುವ ದೇವರೇ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಇನ್ನೂ ಬದುಕು ಕಂಡುಕೋಬೇಕು. ಈಗ ಯಾರ್ಯಾರು ಆಸರೆ ಇದ್ರಲ್ಲ, ಆಸರೆ ಇದ್ದಂಥವ್ರೆಲ್ಲರೂ ಕೂಡ ದೂರ ಆಗಿದ್ದಾರೆ. ಈಗ ಅಜ್ಜ ರಾಜ್ಕುಮಾರ್ ಅವ್ರ ನೆರಳಲ್ಲೇ ಎಷ್ಟು ದಿವಸ ಬದುಕಕ್ಕೆ ಸಾಧ್ಯ? ಇನ್ನು ಪುನೀತ್ ರಾಜ್ಕುಮಾರ್ ಹೊರಟೋದ್ರು.
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಶಿವರಾಜ್ ಕುಮಾರ್ ಮಾತ್ರ ನಿರಂತರವಾಗಿ ತಮ್ಮ ಇಮೇಜನ್ನು ಉಳಿಸ್ಕೊಂಡೇ ಇದ್ದಾರೆ. ಇದರ ನಡುವೆ ತಾವು ಕೂಡ ಬದುಕು ಕಟ್ಕೋಬೇಕಲ್ಲ. ಆದರೆ ಈ ರೀತಿ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ಕೂತ್ಕೊಂಡ್ರೆ ಆಗತ್ತಾ? ಯಾರ್ಯಾರ್ದೋ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬಿಡೋದು ಅಥವಾ ಇನ್ಯಾವುದೋ ಮಾತಾಡೋದು, ಇದೆಲ್ಲದೂ ಕೂಡ ಏನು ಅಂದರೆ ಈ ನೋಡೋವರಿಗೆ ಮನರಂಜನೆ ಬಿಟ್ಟರೆ ಖಂಡಿತವಾಗಲೂ ದೊಡ್ಡ ಮನೆ ಕುಟುಂಬಕ್ಕೆ ಇದು ಒಳ್ಳೆಯ ಹೆಸರು ತಂದು ಕೊಡಲ್ಲ. ಬೇಕಿದ್ರೆ ಜೊತೆಗಿರ್ಬೋದು, ಬೇಡದಿದ್ರಿಲ್ಲ, ಪ್ರಶ್ನೆ ಬೇರೆ. ಯಾಕಂದರೆ ಈ ಮದುವೆ ಅನ್ನುವಂಥದ್ದು ಇದೆಯಲ್ಲ, ಅದು ಅವರ ವೈಯಕ್ತಿಕ, ಅದು ಪಕ್ಕಾ ವೈಯಕ್ತಿಕ ಅದು. ಆದರೆ ಬಿಡುಗಡೆ ಆಗುವಂಥ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಮಾರ್ಗಗಳಿರ್ತವೆ. ಅಥವಾ ಇಲ್ಲೂ ಕೂಡ ಒಂದು ದೊಡ್ಡತನ ತೋರಿಸ್ಬೋದು. ಯಾರೇನೇ ಆರೋಪ ಮಾಡಿದ್ರು ನಾನು ಆರೋಪ ಮಾಡಲ್ಲ ರೀ, ಅವ್ರು ಏನು ಬೇಕಾದ್ ಮಾಡ್ಕೊಳ್ಳಿ, ಮಾಡ್ಕೊಂಡು ದೊಡ್ಡವರಾಗಲಿ, ನಾನು ಆರೋಪ ಮಾಡಲ್ಲ ಅಂದರೆ ಇನ್ನಷ್ಟು ದೊಡ್ಡವರಾಗ್ಬಿಡ್ತಾರೆ. ನೋಡಿ, ಭಾಳ ಆಶ್ಚರ್ಯ ಅನಿಸುತ್ತೆ ನನಗೇನು ಅಂತಂದರೆ, ಈ ಚಂದನ್ ನಿವೇದಿತ ಅವರಿಬ್ಬರು ಕೂಡ ಅಷ್ಟು ಬುದ್ಧಿ ಮಾಗಿಲ್ಲ ಅಂತ ಅನಿಸುತ್ತೆ ನೋಡಿದ್ರೆ ಇಬ್ಬರು ಕೂಡ. ಆದರೆ ಅವ್ರು ಬಂದಿದ್ದ ರೀತಿ ನೋಡಿದ್ರ, ಕೋರ್ಟಿಗೆ ಬಂದಂಥ ರೀತಿ, ಜೊತೆ ಕೂತ್ಕೊಂಡಂಥ ರೀತಿ, ಈಗ ಅವರು ಸ್ಪಷ್ಟೀಕರಣ ಕೊಟ್ಟಿರುವಂಥ ರೀತಿ, ನಿಜವಾಗ್ಲೂ ಮೆಚ್ಚಬೇಕು ಅವ್ರನ್ನ. ಮದುವೆ ಮಾಡಿಕೊಂಡ್ರು ಬೇಡ ಅಂತ ಅನ್ನಿಸ್ತು, ಆಯ್ತಪ್ಪ ಬಿಡುಗಡೆ ಆಗ್ತಾ ಇದ್ದೀವಿ ಅಂತ, ಅನಗತ್ಯವಾಗಿ ನಮ್ಮ ಮೇಲೆ ಸುಳ್ಳು ಸುದ್ದಿ ಹಬ್ಬಿಸ್ಬೇಡಿ ಅಂತ. ಆದರೆ ಇಲ್ಲಿ ನೋಡಿ, ಒಂದು ವರ್ಷದಿಂದ ದೂರ ಆಗಿದ್ದಾರೆ ಯುವ ಮತ್ತು ಶ್ರೀದೇವಿ. ಈಗ ಆರೋಪ ಪ್ರತ್ಯಾರೋಪಗಳು ನಡೀತಾ ಇವೆ.